ಶುರು ಮಾಡ್ರಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತೆ ಇಲ್ಲದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತೆ ಇಲ್ಲದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತೆ ಇಲ್ಲದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತೆ ಇಲ್ಲದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಛೇ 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 ಛೇ. ಏಳೇ ಜನ್ಮಕ್ಕೂ ಈ ಗೌಡ್ರ ಕೈಯನ್ ಚಾಕ್ರಿ ಮಾಡಬಾರ್ದ್ರಿ ಅಪ್ಪ, ಗೌಡ್ರ ಕೈಯನ್ ಚಾಕ್ರಿ ಮಾಡಬಾರ್ದ್ರಿ. ಅವನವನ ಮಾಸ್ತರ್ಗಳು ದುಂಡಿ ಕೇಳ್ತೀರ, ಅವನವನ ಅದ್ರಾಗ ನನ್ನ ಮಗು ಸಂಗೋಗ ಸಾಲ್ಯಾಗ ಅಡಿಗೆ ಮಾಡಕ್ ಸೇರ್ಕೆ ಬೇಡ ಅಂದ್ರು ಸೇರ್ಕೆಣಳ. ಅದ್ರ ನೋಡ್ತೀರಿ ಮಾಸ್ತರ್ಗಳು ತಿಂಡಿ ಒಂದ ಎರಡ ಅಂತಾನೆ. ಅಷ್ಟ ಯಾಕ್ರಿ, ಮೊಬೈಲ್ ಕ್ಯಾಮರಾದಾಗು ಜೂಮ್ ಹಾಕಿ ನೋಡ್ತವಿ ಅಂತಾನೆ. ಅದ್ರ ನೋಡ್ತೀರ ಗೌರ್ಮೆಂಟ್ಗೂ ತಿಂಡಿ ಒಂದ ಎರಡ, ಅಧ್ಯಕ್ಷರಂತ ಸಧ್ಯಕ್ಷರು ಉಪಾಧ್ಯಕ್ಷರು ಅವನವ್ರ ಅವ್ರು ನೋಡ್ತೀರ ಊರಿ ಮಿಕ್ಕಿದ ಮಕ್ಕಳ ಇರ್ತಾರ. ಅವ್ರ ಕೈಯ ನನ್ನ ಮಗ ಸಂಘ ಸಿಕ್ಕ್ರ ಬುಗ್ರಿ ಬುಗ್ರಿ ಹಂಗಾಡಿಸ್ತಾರ್ರಿ ಅಪ್ಪ.
ಆ ಎಬಸ್ರಿ ಎಬಸ್ರಿ. ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ. ಹೌದು ಮಾವ ಅಂದಾರ ಮುತ್ಯ ಎದ್ದ ನಿಂತ ಹೊಡಿತನ ಚೀಲ. ಹಕ್ಕ ಹಕ್ಕ ಕುಣಿತಾಳು ಈಕಿ ಕುಣಿತಾಳು ನೆಲಕ ಕಾಲ
ಜಿಗಿತಾಳು ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು, ಕುಣಿತಾಳು ಈಕಿ ಕುಣಿತಾಳು, ನೆಲಕ್ಕ ಕಾಲ ಹತ್ತದ ಕುಣಿತಾಳು, ಜಿಗಿತಾಳು ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು.
ಈಕಿ ಜಿಗಿತಾಳು, ಕುಣಿತಾಳು ಈಕಿ ಕುಣಿತಾಳು, ನೆಲಕ ಕಾಲ ಕುಣಿತಾಳು, ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು. ರೀ ರೀ ಯಜಮಾನ್ರ, ನಿಮ್ಮೂರಾಗ ಹೈಸ್ಕೂಲ್ ಶಾಲಿ ಎಲ್ಲಿ ಬರ್ತತಿ ಅಂತಾನೆ?
ಇವ ಯಾರ? ಯಾರ್ಯಾರು ಬರ್ತಾರೋ ಮರಿಯ ನಮ್ಮೂರಿಗೆ? ಬಾರ್ಪ ಚಲೋ ಚಂದ್ರಮ್ಮ. ಅಂದಂಗ ಯಾವ್ರಿಂದ ಬಂದಿಪ್ಪ ಮರಿಯ?
ಹಿರಿಯರ, ನಾ ಇಲ್ಲೇ ಪಕ್ಕದಾಗ ಬಗ್ಗಿಸಿ ಬಗ್ಗಿಸಿ ಹೊಡಿಯೂರಿಂದ ಬಂದನ್ರಿ.
ಲೇ ಅಲ್ಲೋ ತಮ್ಮ, ಈ ಊರ ಯಾ ತಾಲೂಕಿನ್ಯಾಗ ಬರ್ತತಪ್ಪ ಅಂತಾನೆ?
ಈ ಊರ್ರಿ ನಿಂದೂರ್ಸಿ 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 ಹೊಡಿ ತಾಲೂಕ್ನ್ಯಾಗ ಬರ್ತೈತ್ರಿ.
ಮತ್ತ ಈ ತಾಲೂಕು ಯಾ ಜಿಲ್ಲಾದಾಗ ಬರ್ತದಪ್ಪ ಅಂತಾನೆ?
ಏ ಕೇಳ್ದಾರ, ಕೆರ ತಗೊಂಡೋಡಿ ಅನ್ನೋ ಜಿಲ್ಲಾದಾಗ ಬರ್ತೈತ್ರಿ.
ಲೇ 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 ಅಡ್ಡಾಡಿ ಮಾಸ್ತರ, ಇಂಥ ಊರು ಇಂಥ ತಾಲೂಕು ಜಿಲ್ಲಾ ಹೆಸರು ನಾ ಎಲ್ಲಿ ಕೇಳೇ ಬಿಡಪ್ಪ ಹಂಗಾರ.
ಹೇಳ್ತಾನ ಕೇಳ್ರಿ ಹಿರಿಯರ.
ಹೇಳಪ್ಪ.
ಮೊನ್ನೆ ನಮ್ ಕರ್ನಾಟಕದ ಹೊಸ ಮುಖ್ಯಮಂತ್ರಿಗಳಾದ ಹೆಬ್ಬಟ್ಟಿನ ಮಲ್ಗೆಪ್ಪನವರ 131ನೇ ಜಿಲ್ಲಾ, 131ನೇ ತಾಲೂಕು, 1085ನೇ ಹಳ್ಳಿ ಅಂದ ಹೊಸ ನಾಮಕರಣ ಮಾಡ್ಯಾರ.
ಹಾ. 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 ಇರ್ಲಿ ಬಿಡಪ್ಪ ತಮ್ಮ ಹಂಗಾರ. ಮತ್ತೆ ಇಲ್ಲಿ ಬರಕ್ಕಿಂತ ಮುಂಚೆ ಎಲ್ಲರ ಒಟ್ಟ ಸಾಲಿ ಗೀಲಿ ಕಲಿಸಿ ಬಂದೇನ ಹಂಗಾರ ಮಾಸ್ತರ?
ಹಿರಿಯರ, ನಾ ಇನ್ನು ಎಲ್ಲಿ ಸಾಲಿ ಕಲ್ಸಿಲ್ಲ. ಇದ ಸಿಗಳ್ಯಾಗ ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತ ಬಂದಾನೆ.
ಅಲಲಲಲಲ ಮಾಸ್ತರ, ಅಂದಂಗ ಹೊಸ ಕುದುರೆ ಅಂದಂಗ ಆತ. ಮತ್ತ ಸಿಕ್ಕಲ್ ಹಾಕಿ ಒದಿಸ್ಗೆ ಬೇಡ, ಹಿಂದ ಹಾಕಿ ಗುಮ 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 ಕುಂತ್ರ ಮುಂದ ನಿನಗ ಬಾಳ ವಜ್ಜಾಕತ್ತಲೇ ಮಾಸ್ತರ.
ರೀ ಹಿರಿಯರ, ನಾನು ಗುಮ್ಮುಸ್ಗಣವಲ್ಲ, ಯಾರ ಸಿಕ್ರ ಹಂಗ ಗುಮ್ಮವ ಗುಮ್ಮವ.
ನಮ್ಮೂರ್ ಸಿಗಳ್ಳ ಗುಮ್ಮಿಸ್ಕಣ ಮಕ್ಕಳು ಯಾಲಿಲ್ಲ ಹಂಗಾರ. ನೋಡ್ತಾನಲೇ ನಾನು ಹೆಂಗ್ ಗುಮ್ತಿ ಅನ್ನೋದ.
ನೋಡ್ರಿ, ನಾ ಹೆಂಗ್ ಗುಮ್ತಾನೆ ಅನ್ನೋದ ನೋಡುವಂತ್ರಿ.
ನೋಡೋಣ ಮಾಸ್ತರ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ.
ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಐಸ್ ಬೇಕೇನ್ರಿ ಐಸ? ಬಾಯಾಗ ಇಟ್ಕೊಂಡು ಸೀಪೋದೈತ್ರಿ ಐಸ. ಬಾಯಾಗ ಹಲ್ಲಿಲ್ದಾರ ಬಟ್ಟಲ್ದಾಗ ನೆನಿಟ್ಕೊಂಡು ಕುಡಿದ್ರ ಒಳಗಿಂದ ಹೊರಗಿಂದ ತಂಪಾಗ್ತತಿ. ನಿಮಗೇನ್ರ ಕೊಡ್ಲೇನ್ರ ಅಣ್ಣಾರ ice? Chocobar ice, ice, Dairy Milk ice. ರೀ ಯಜಮಾನ್ರ, ನಿಮಗೇನ್ರ ಕೊಡ್ಲೇನ್ರಿ ಮತ್ತ ಐಸ?
ಲೇ ಐಸ್ ಮರ ಸಾಧಕ್ ಹೋಗಿಲ್ಲ. ಈ ರಸ್ತೆದಾಗ ನಿನ್ನ ಐಸ್ ಯಾವ ತಗೊಂತ ಲೇ ಮರಯ್ಯ? ಒಟ್ಟು ತುಮ್ಮಣಿ ಕೆರೆ ಕಡೆ, ಸಿಂಗಾಪುರ ಕಡೆ ಅಲ್ಲಾರ ಹೋಗ. ಕಬ್ಬು ಕಡೆ ಹೆಣ್ಣಾಳ ಬಂದವು, ಅಲ್ಲಾರ ಸೀಪ್ತಾವಲೇ ನಿನ್ನ ಐಸ.
ರೀ ಯಜಮಾನ್ರ, ಗೌಡ್ರ ಕೋಣ ತಾನು ಎರಿ ಹತ್ತದಲ್ಲ, ನಮ್ಮಂತಾರ ಹತ್ತಾರ ಹತ್ತಾಕರ ಬಿಡ್ರಿ.
ಹತ್ತು ಮರ್ಯ.
ಎಣ್ಣ ನೀನ್ರ ತಗೋರ ಐಸ.
ಅಣ್ಣ, ನನಗ ಐಸ್ ಅಂದ್ರ ಅಲರ್ಜಿನು ಮರೆಯ.
ಈ ವಯಸ್ಸಿನಾಗ ಅಲರ್ಜಿ ಅಂದ್ರ ಮುಂದ ನಿಂದ ನೊರ್ಜ.
ಅಣ್ಣ, ನಂದು ಮೈಯ ನೋಡ್ತಿರ್ಬೋದ, ಆದ್ರೆ ಎಲ್ಲಿ ಬೇಕಾದಲ್ಲಿ ಎನರ್ಜಿ ಐತಿ. ಓ!
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ಹೈಸ್ಕೂಲ್ ಹುಡುಗ, ನಮ್ಮ ಹೈಸ್ಕೂಲ್ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನೋ. ನಮ್ಮ ಹೈಸ್ಕೂಲ್ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ಹೈಸ್ಕೂಲ್ ಹುಡುಗ, ನಮ್ಮ ಹೈಸ್ಕೂಲ್ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನೋ. ನಮ್ಮ ಹೈಸ್ಕೂಲ್ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನೋ.
ಏಯ್! ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ಮಾಡ್ತಾಳ ತಾಟ. ಏಯ್! ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ಮಣಗ ಮಾಡ್ತಾಳ ತಾಟ. ಆಕಿಗೆ
ಕೊಟ್ಟಕನೂರು ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡಿಯ ದೋಸ್ತನ ಗಾಡಿ ಇಟ್ಟುಕೊಂಡ.
ಹಿಂದಿಂದ ಬರ್ತೇನೆ ನಡಿಯ ದೋಸ್ತನ ಗಾಡಿ ತಗೊಂಡ, ನಾ ಕೊಡಸಿದ ಲಂಗ ದಾವಣಿ ನೀನ ಉಟ್ಟಕೊಂಡ, ಹಿಂದ ಮುಂದಾಗ ಎದ್ದ ಕಾಣುವಂಗ ಹೂವ ನೀ ಮುಡಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹತ್ತಕೊಂಡ, ಕೊಕಟನೂರ ಜಾತ್ರೆಗೆ ಬಾರ ಗೆಳತಿ ಕರಕೊಂಡ.
ಎಬಸ್ ಎಬಸ. ಎಬಸಾಕ ಬಂದೀನಿ, ಮತ್ತೆ ಎಬಸ್ಲಾರ ಏನ್ ಮಾಡ್ಲಿ? ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಡ್ಡ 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 ಪಡ್ಡ, ಕೇಳ ಪಡ್ಡ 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 ಪಡ್ಡ.
ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ನಿನ್ನ ಮರೆತು ನಾ ಹೆಂಗ ಇರಲಿ ಗೆಳತಿ.
ಅಲ್ಲ ಅಯ್ಯಪ್ಪ, ಬೇಗ ಬೇಗ ನಮ್ಮ ಮನಿ ಬಾ ಅಂದ್ರೆ ಈ ರಸ್ತಾದ ಮಳ್ಳ ಹುಡುಗರ ಜೊತೆ ಜೋಕ್ ಮಾಡ್ಕೊತ ನಿಂತಿಯಲ್ಲ ಅಯ್ಯಪ್ಪ.
ಯಾಕೋ ಮಗಳ, ಒಂದು ನಮೂನಿ ಎಮ್ಮಿ ಕರ ಕಳ್ಕೊಂಡು ಎಮ್ಮಿ ಹಂಗ ಅತ್ತಾಗ ಇತ್ತಾಗ ಲಾಬ್ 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 ಹೊಯ್ಕಂತ ಬಂದಿಯಲ್ಲೋ ನೀನ್, ನಾವು ನಾಚಿಕೆಡಿ ಮಗಳ.
ಅಲ್ಲಪ್ಪ, ನಂಗ ಲೇಟ್ ಆಗೈತಿ, ಶಾಲೆ ಹುಡುಗರಿಗೆ ಅಡ್ಗಿ ಮಾಡಕ್ ಹೋಗ್ಬೇಕ್, ನಂಗ ಲೇಟ್ ಆಗೈತಿ.
ರೀ ಹಿರಿಯರ, ಏನು ಮಸ್ತ್ ಫಿಗರ್ ಆಡ್ದಿರಿ. ಅಬಾ ಬಾ ಬಾ ಬಾ, ಏನದಾಳ್ರಿ ಈಕೆ? ಕೊಯ್ನೂರ್ ಮೂತ್ತಾಗ್ಯಾಳ್ರಿ. ಹೌದು ಬಿಡ್ರಿ ಹಿರಿಯರ, ನಿಮ್ದು ಭಾರಿ ಐತಿ.
ಬಾಳ ಹೀಟ್ ಇದ್ದಂಗ ಇದೀರಿ, ನಂದು ಸ್ವಲ್ಪ ಕೊಡ್ತಾನೆ, ಬಾಯಾಗ ಇಟ್ಕೊಂಡು ತಂಪ್ ಮಾಡ್ಕೊರಿ.
ಏ ಏನದ ಬಾಯಾಗ ಇಟ್ಕೊಂಡ್ ತಂಪ್ ಮಾಡ್ಕೊಳೋದು?
ಐಸ್ ಕ್ರೀಮ್ ರೀ, ಐಸ್ ಕ್ರೀಮ್.
ಲೇ ಐಸ, ಈಕಿನ ಯಾರಂತ ತಿಳಿದಿಲ್ಲೇ ಮಳ್ಳನ ಮಗನ.
ರೀ ರೀ ಹಿರಿಯರ, ಇವ್ದ ನಿಮ್ದು ಫೇಸ್ ಕಟ್ ನೋಡಿದ್ರ ನನಗ ಎಲ್ಲೇ ಮಿಸ್ಟೇಕ್ ಆಗತತ್ರಿ.
ರೀ ಯಜಮಾನ್ರ, ಇವಳು ನಿಮ್ಮ ಮಗಳು ಅಂದ್ರ ನಿಮ್ಮದು ನೋಡಿದ್ರ ಕರೇ ಬಣ್ಣ ಐತಿ, ಇವಳು ನೋಡಿದ್ರ ಕೆಂಪಗ ಹಂಗ ತೊಂಡಿ ಹಣ್ಣಿನ ಬಣ್ಣ ಆಗೈತಿ. ಇದು ಎಲ್ಲ ಸ್ವಲ್ಪ ಮಿಸ್ಟೇಕ್ ಆಗೈತಿ. ನನಗ ಅನಸ್ತೈತಿ ಸಮ್ಮಿಶ್ರ ಸರ್ಕಾರ ಆದಂಗ ಐತಿ.
ಯಾಕರ್ಲ ಹೆಂಗೈತಿ ನಿಮ್ಮ ಮೈಗೆ?
ನಮ್ಮ ಮೈ ಬೇಡಿದ್ದ ನೀ ಏನ್ರ ಕೊಡ್ತೀನ ಮತ್ತ?
ಲೇ ಮಳ್ಳೂರ್ ಸಂತಿ ಬುದ್ಧಿ ಮನಿಗ್ ಬರಿಲ್ಲ. ಸೋಮನ ಐಸ್ ಮಾರ್ಕೆಣ ಬಂದಿದ್ದಾರೆ, ಹಿಡಿಲೇ ಮರೆಯ.
ರೀ ಹಿರಿಯರ, ನಿಮ್ಮ ಚಂದಳು ಚೆಲುವಿ ಮಗಳು ಹೆಸರು ಏನಂತಾನೆ?
ನನ್ನ ಹೆಸರು ತಗೊಂಡ್ ನೀವೇ ಹನಿ ಬಡ್ಕೊಂತಿರ್ಲ?
ಯವ್ವ ಮಗಳ ಸಂಗವ್ವ, ಇವ ನಿಮ್ಮ ಹೈಸ್ಕೂಲ್ ಶಾಲೆ ಮಾಸ್ತರ್ ಅಂತ ನೋಡುವ. ಈಗ ಇನ್ನು ಹಾನಗಲ್ ಹಾವೇರಿ ಬಸ್ಸಿಂದ ಇಳಿದು ಬಂದಾನ ಬೇ ಮಗಳ.
ಸಂಗು ಸಂಗು, ರೂಪಕ್ಕ ತಕ್ಕ ಬಣ್ಣ, ಬಣ್ಣಕ್ಕ ತಕ್ಕ ಡ್ರೆಸ್, ಡ್ರೆಸ್ಸಿಗೆ ತಕ್ಕ ನಡಿಗೆ, ನಡಿಗೆಗೆ ತಕ್ಕ ಮ್ಯಾಚಿಂಗ. ಏನ್ ಚಂದ ಕಾಂತಿ ಸಂಗು, ಬಾ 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 ಬಾ.
ಇದೇ ಮ್ಯಾಚಿಂಗ್ದಾಗ ನಂದೊಂದು ತಂದು ಕೊಡ್ತಾನೆ, ಇಟ್ಕೊಂಡು ತಂಪ್ ಮಾಡ್ಕೋ ಸಂಗ.
ಏನದ ತಂಪ್ ಮಾಡ್ಕೊಳೋದು?
ಐಸ ಐಸ.
ಐಸು ತಿನ್ನು ಮಟ್ಕ ಅಷ್ಟ ಚಂದ, ತಿಂದ ಮ್ಯಾಲೆ ಒಳಗ್ ಹೊಕ್ಕ ನೋಡು, ಬಗ್ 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 ಅನ್ನತ್ತಂಗ.
ಯವ್ವ ಮಗಳ, ಏನು ಬೇದು ಮಗಳ, ಬಗ್ಗ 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 ಅನ್ನೋದು ಅಂತಾನೆ.
ಅಲ್ಲಪ್ಪ, ಐಸ್ ತಿನ್ನು ಮಟ್ಕ ಅಷ್ಟ ಚಂದ, ತಿಂದ ಮ್ಯಾಲೆ ಅದ್ರ ಸುದ್ದಿನ ವಲ್ಯಪ್ಪ ಯಪ್ಪನ, ಆ ದೇವ್ರಿಗೆ ಗೊತ್ತ ಅದ್ರ ಸುದ್ದಿ.
ಸಂಗು ಸಂಗು, ತೋರಿಸ್ತೀಯನ್ಲೇ ನಂಗು?
ಏ, ಏನ್ ತೋರ್ಸ್ಬೇಕ?
ಅಲ್ಲ, ಈ ರಸ್ತಾದಾಗ ಏನ್ ಕೇಳ್ತಾರ ನಿನ್ನ? ಸಾಲಿಗೆ ಹೋಗೋ ದಾರಿ.
ಸಂಗ ಸಂಗ, ಈ ಡಬ್ಬಿ ತುಂಬಾ ಐಸ್ ತುಂಬ್ಕೊಂಬಂದೀನಿ. ನಿನ್ನ ಸುಂದರವಾದ ಕೋಮಲವಾದ ಚಂದನ ಕೈಯಿಂದ ಬೋನ್ಗಿ ಮಾಡು ಸಂಗ, ಬೋನ್ಗಿ ಮಾಡ.
ಲೇ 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 ಐಸ್ಮಾರ ಹಸಮ, ನಾನು ಕೈಯಿಂದ ಮಾಡ್ತಾನೆ ಬರ್ಲಿ ಬೋಣಿಗೆ.
ರೀ ಯಜಮಾನ್ರ, ಗಂಡಸ್ರು ಮೊದಲು ಬೋಣಿಗೆ ಮಾಡಿದ್ರ ವ್ಯಾಪಾರ ಆಗುದಿಲ್ಲ. ಅದ ಸಂಗು ನಂತರ ಒಳಗ ಹಾಕದು ತೆಗೆ, ಒಳಗ ಹಾಕದು ತೆಗೆದು ಮಾಡಿದ್ರ ಆ ವ್ಯಾಪಾರದ ಕರಾಮತ್ತ ಬೇರೆ ಐತಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ರೀ ಹಿರಿಯರ, ನಿಮ್ ಮಗಳ್ ನೋಡಿದ ಕೂಡ್ಲೆ ಹಂಗ ಹಂಗ ನನಗ್ ತಳದಾಗಿಂದ ಹಿಡಿದ ಮ್ಯಾಗಿನ ಮಟನ ಅಯ್ಯಯ್ಯಪ್ಪ ಹೇಳಕ್ ಆಗಂಗಿಲ್ಲ.
ಹೆಂಗಾಗತ್ತ?
ಅಲ್ಲೇ ಸಾಲಿಗೆ ಬಾರ್ಲಿ ಸಂಗ, ಅಲ್ಲೇ ಹಂಗ ಹಂಗ ತೋರಿಸ್ತ ನಿನಗ.
ಬೇ ಮಗಳ ಸಂಗವ, ಇನ್ನ ಮ್ಯಾಲ ನೀ ಮಾತ್ರ ಹೆಜ್ಜೆಜ್ಜಿಗೂ ಹೆಜ್ಜೆಜ್ಜಿಗೂ ಬಾಳ ಎಚ್ಚರಬೇಕ ಬೇ ಮಗಳ.
ಏನಪ್ಪ?
ಯಾಕಂದ್ರ ದಿನ ನೋಡಿಯಲ್ಲ ಬೇ ಈ ಮಾಸ್ತರ್ಗಳು ಹಲ್ಕಟ್ ದಂದೆವು ಅಂತಾನೆ.
ರೀ ರೀ ಯಜಮಾನ್ರ, ಈ ಮಾಸ್ತರ್ ಒಳಗ ಅಷ್ಟ ಅಲ್ರಿ, ಹೊಸ್ದಾಗಿ ರಚನೆ ಆದ SDMC ಅಧ್ಯಕ್ಷರು ಸದಸ್ಯರು ಎಲ್ಲಾ 420 ಕಳ್ಳನ ಮಕ್ಕಳ ಇರ್ತಾರ್ರಿ, 420 ಕಳ್ಳನ ಮಕ್ಕಳ ಇರ್ತಾರ್ರಿ.
ಬೇ ಮಗಳ ಸಂಗವ, ಅವ್ರು ಹ್ಯಾಂಗಾರ ಯಾಕಿರೋಲ್ರಕ್ವ, ನೀ ಮಾತ್ರ ದೇವ್ರ ಕಟ್ಟ ಮಣ್ಣಿನ ಗಡಿಗೆ ಜೋಪಾನ ಬೇ ಮಗಳ, ಜೋಪಾನ.
ಯಪ್ಪ, ಅಷ್ಟೇ ಯಾಕೆ ಚಿಂತೆ ಮಾಡ್ತಿ? ನಾವ್ ಹೆಂಗ್ ಇಟ್ಕೋಬೇಕನ್ನೋದು ನಮ್ಗ್ ಗೊತ್ತೈತಿ. ನಡಿ ನಡಿಯಪ್ಪ.
ಬೇ ಮಗಳ ಸಂಗವ, ಈ ನನ್ನ ಮಕ್ಕಳು ಸಿಟ್ಟು ಕೇಳಿಲ್ಲ ಅಂದ್ರ ನಿನ್ನವು ನಿನ್ನ ಒಂದು ಉಳಿಸ್ಕೊಳ್ಳಂಗ ಹಾರಿಸ್ಕೊಂಡ್ ಹೊಕ್ಕೊಂಡವ್ರ ಬೇ, ಹಾರಿಸ್ಕೊಂಡ್ ಹೊಕ್ಕಾರ.
ಅವ್ವ, ಎಷ್ಟ್ ಚಂದದಿಯ.
ನಡಿ ನಡಿಯಪ್ಪ ಹೋಗೋಣ.
ಬಾಬಿ ಹಂಗಾರ ಮಗಳ, ನಾನು ಒಟ್ಟು ನಾಡಗೌಡ್ರ ಮನೆಗೆ ಲೆಕ್ಕಪತ್ರ ತೋರ್ಸೋದೈತಿ.
ಯಬಸ್ ಯಬಸ.
ಬಾ ಹಂಗಾರ. ಇವ್ ಯಾವ ಹುಡ್ರಿ ಯಾಕ ಸರಿ ಇಲ್ಲ ನಂಗೆ ಕಾಣ್ತವು, ಒಂದ್ ಅಣ್ಣ ತಮ್ಮ ಇದ್ದಂಗ ಅದಾವ. ಬಾ ಹಂಗಾರ.
ಹೋಗೋಣ ನಡಿಯಪ್ಪ.
ಬಾ.
ಏನು ಚಂದ ಜಾಡಿಸ್ತೀರಿ.
ಮೊದ್ಲು ತೊಲಗಲೇ ಮಾಸ್ತರ, ತೊಲಗ. ಯಾಬಸ್ ಯಾಬಸ.
ಯಬಸ್ ಯಬಸ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀನು ಹಗರಿಲ್ಲ, ಶೀಗಿಹಳ್ಳಿ ಹುಡುಗರು ಕಣ್ಣ ನಿನ್ನ ಮ್ಯಾಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ.
ಆಗ್ತೀನಿ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀನು ಹಗರಿಲ್ಲ, ಹುಡುಗರು ಕಣ್ಣ ನಿನ್ನ ಮ್ಯಾಲ. ಈ ಹುಡುಗಿ ನೀನು ಹಗರಿಲ್ಲ, ಹುಡುಗರು ಕಣ್ಣ ನಿನ್ನ ಮ್ಯಾಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ರ ಹಿಗ್ಗುವ ಹಲಗಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ರ ಹಿಗ್ಗುವ ಹಲಗಲ್ಲ. ನಡಕೊಂಡ ಬರತೀನಿ ಸೈಲ, ನಿನ್ನ ಮ್ಯಾಲ ಹೋತ ನನ್ನ ಜಾಲ. ನಡಕೊಂಡ ಬರತೀನಿ ಸೈಲ, ನಿನ್ನ ಮ್ಯಾಲ ಹೋತ ನನ್ನ ಜಾಲ. ಪುರ ಮಾಡಿ ಬಿಟ್ಟಿ ನನ್ನ ಹಾಳ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಕಣ್ಣಾಗ ಐತಿ ನಿನಗ ಮಚ್ಚಿ, ಹುಡುಗೂರ್ನ ಒಳಗ ನೀ ಸೆಳಿತಿ, ನೀ ರೀಲ್ಸ ಮಾಡ್ತಿ ಬಳಗಿಚ್ಚ, ಓಣ್ಯಾಗ ಕಾಣ್ತೀನಿ ಸೆಕ್ಸಿ. ಕಣ್ಣಾಗ ಐತಿ ನಿನಗ ಮಚ್ಚಿ, ಹುಡುಗೂರ್ನ ಒಳಗ ನೀ ಸೆಳಿತಿ, ನೀ ರೀಲ್ಸ ಮಾಡ್ತಿ ಬಳಗಿಚ್ಚಿ, ಓಣ್ಯಾಗ ಕಾಣ್ತೀನಿ ಹೆಚ್ಚಿ. ನಿನಗ ನೀ ಒಗೆಯ ನಿನ್ನರುವೆ ಬಿಚ್ಚಿ, ನೀ ಒಗೆಯ ನಿನ್ನರುವೆ ಬಿಚ್ಚಿ, ಹೊಡೆದಂಗ ಹೊಡಿತೇನಿ ಕಾಚಿ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಈ ಹುಡುಗಿ ನೀನು ಹಗರಿಲ್ಲ, ಹುಡುಗೂರ ಕಣ್ಣ ನಿನ್ನ ಮ್ಯಾಲ. ಈ ಹುಡುಗಿ ನೀನು ಹಗರಿಲ್ಲ, ಹುಡುಗೂರ ಕಣ್ಣ ನಿನ್ನ ಮ್ಯಾಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.